ರಾಘವೇಂದ್ರ ಸ್ವಾಮಿಗಳವರು ವಾಸ ಮಾಡಿದಂತಹ ಮನೆ ರಾಜ್ಯಗಳಲ್ಲಿ ಎರಡನೇ ಸಂಯುಕ್ತ ಸ್ಥಳವಾದಂತಹ ಶ್ರೀಮೃಷ್ಣ ವರಾಹದೇವರ ಸನ್ನಿಧಾನದಲ್ಲಿ ಇವತ್ತು ನಾವು ದರ್ಶನಕ್ಕೆ ಬಂದಿದ್ದೇವೆ ಈಗ ನಾವಿಲ್ಲಿರುವಂತಹ ಸ್ಥಳ ರಾಘವೇಂದ್ರ ಸ್ವಾಮಿಗಳವರು ಪೂರ್ವಾಶ್ರಮದಲ್ಲಿಯೂ ಆಶ್ರಮ ಆದ ನಂತರದಲ್ಲಿಯೂ ಇಲ್ಲಿ ಇದ್ದಂತಹ ಸ್ಥಳ ಶ್ರೀ ಸುಧೀಂದ್ರ ತೀರ್ಥರು ಇಲ್ಲಿ ಚಾತುರ್ನಾಶ್ಯ ಕುಳಿತಂತಹ ಸ್ಥಳ ಇಂತಹ ಸ್ಥಳವನ್ನ ಹೊರಭಾಗದಲ್ಲಿ ಬೇರೆ ರೀತಿಯಾದ ಕಟ್ಟಡಗಳು ಮತ್ತು ಅಭಿವೃದ್ಧಿಯನ್ನು ಮಾಡಿದರೂ ಕೂಡ ಅವರು ಸ್ಥಳವನ್ನ ಅದೇ ರೀತಿ ಕಾಪಾಡಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಈ ಮನೆಯನ್ನ ಎಷ್ಟು ಸಾಧ್ಯವೋ ಅಷ್ಟು ದುರಸ್ತಿ ಮಾಡಿದ್ದೇವೆ ಮೇಲುಗಡೆಗೆ ಶೀಟ್ ಹಾಕಿ ಆ ಹಂಚು ಮತ್ತು ಹಳೆಯ ಛತ್ತನ್ನೆಲ್ಲವನ್ನು ಗೋಡೆಗಳನ್ನು ಅದೇ ರೀತಿಯಾಗಿ ಉಳಿಸಿ ಇದು ಮಾಡಿದ್ವಿ ಇಲ್ಲಿ ನಮ್ಮ ಪರಮ ಗುರುಗಳು ಶ್ರೀ ಸುಷ್ಮೇಂದ್ರ ತೀರ್ಥ ಶ್ರೀಪಾದವರು ಇಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಮೃತಿಕಾ ಬೃಂದಾವನದ ಸ್ಥಾಪನೆಯನ್ನು ಮಾಡಿದ್ದಾರೆ ಬದಿಯಲ್ಲಿ